ಯಥಾ ರಾಜ ತಥಾ ಪ್ರಜಾ ಅನ್ನೋ ಮಾತಿದೆ. ಈ ಮಾತು ಎಲೆಕ್ಷನ್ ಟೈಮ್ನಲ್ಲಿ ಯಥಾ ಲೀಡರ್ಸ್ ತಥಾ ಫಾಲೋವರ್ಸ್ ಅನ್ನೋ ಹಾಗಾಗಿದೆ. ನಾಯಕರೇ ಕಚ್ಚಾಡ್ತಿರುವಾಗ ಕಾರ್ಯಕರ್ತರು ಸುಮ್ಮನಿರ್ತಾರಾ? ಅವರವರ ಕ್ಷೇತ್ರದಲ್ಲಿ ಹಂಗಾಮ ಮಾಡ್ತಿದ್ದಾರೆ.
Ramesh Lakshmi talk war. Belagavi ಯಲ್ಲಿ ramesh jarkiholi lakshmi hebbalkar ವಿರುದ್ಧ ಮತ್ತೆ ಕಿಡಿಕಾರಿದ್ದಾರೆ. ಮೂರು ತಿಂಗಳ ಹಿಂದೆ ಮೈದಾನ ಖುಲ್ಲಾ ಹೇ ಅಂತ ಹೀರೋಯಿನ್ ತರ ಕೈ ಮಾಡಿದ್ರು. ಮೈದಾನ ಖಾಲಿ ಇದೆ, ಯಾರ್ ಬೇಕಾದ್ರೂ ಬರ್ರಿ ಅಂದಿದ್ರು. ನಾ ಬಂದಿದ್ದೇನೆ, ಈಗ್ಯಾಕೆ ನಾಯಿ ತರ ಒದ್ದಾಡ್ತೀಯಾ ತಾಯಿ ಎಂದು ಟೀಕಿಸಿದ್ದಾರೆ.
ನೋಡ್ರಿ, ನೀವ ಕಳೆದ ಮೂರು ತಿಂಗಳ ಮೈದಾನ ಕುಲ್ಲಾ ಎಂದ್ರಿ, ಈಗ ಯಾಕೆ ಅಳತ್ರಿಪ್ಪ? ಮೈದಾನ ಕುಲ್ಲಾ ಆಯ್ತು ಮತ್ತು ಸ್ಟೈಲ್ ಹಿಂಗೆ ಕೈ ಮಾಡಿ ಹೀರೋನಿಗತೆ ಮಾಡಿದ್ರು. ಮೈದಾನ ಕುಲ್ಲ ಯಾರು ಬೇಕಾದ್ರು ಅಂದರು, ನಾ ಬಂದನೆ. ಯಾಕೆ ಈಗ ನಾಯಿಗೆ ಒದ್ದಾಡ್ತೀಯಮ್ಮ ತಾಯಿ?
ಬಿಎಸ್ವೈ ಸಿಎಂ ಮಾಡಿದ್ದು ನಾನು, ಯಡಿಯೂರಪ್ಪರನ್ನ ಮುಖ್ಯಮಂತ್ರಿ ಮಾಡಿದ್ದು ನಾನು, ಬಿಜೆಪಿ ಪಕ್ಷ ಬಲವರ್ಧನೆಗೆ ಶ್ರಮಿಸಿದ್ದು ನಾನು ಅಂತ ಜನಾರ್ದನ್ ರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ದಕ್ಷಿಣ ಭಾರತದ ಮೊದಲ ಭಾರತೀಯ ಜನತಾ ಪಕ್ಷ ಸರ್ಕಾರ ಯಡಿಯೂರಪ್ಪ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದು ತಮ್ಮೆಲ್ಲರ ಆಶೀರ್ವಾದದಿಂದ ಈ ಜನಾರ್ದನ್ ರೆಡ್ಡಿ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಾನು.
ಬಿಎಸ್ವೈ ಹೆಲಿಕಾಪ್ಟರ್ಗೆ ಚೀಲಕಂಟಕ. ಯಡಿಯೂರಪ್ಪ ಕಲಬುರಗಿ ಜಿಲ್ಲೆಯ ಜೇವರ್ಗಿ ಹೊರವಲಯಕ್ಕೆ ಪ್ರಚಾರಕ್ಕೆ ಬಂದ್ರು. ಹೆಲಿಕಾಪ್ಟರ್ ಲ್ಯಾಂಡಿಂಗ್ ವೇಳೆ ಪ್ಲಾಸ್ಟಿಕ್ ಚೀಲಗಳು ಹಾರಿ ಬಂದ್ವು. ತಕ್ಷಣ ಪೈಲಟ್ ಹೆಲಿಕಾಪ್ಟರ್ ನಿಲ್ಲಿಸದೆ ಮೇಲೆ ಹಾರಿಸಿದ್ರು. ಲೋಕೋಪಯೋಗಿ ಇಲಾಖೆ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆಯಿತು. ಜೆಡಿಎಸ್ ಕಾಂಗ್ರೆಸ್ ಪ್ರಸಾದ ಫೈಟ್. ಇತಿಹಾಸ ಪ್ರಸಿದ್ಧ ಹೊಳೆನರಸೀಪುರ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಜೆಡಿಎಸ್ ಶಾಸಕ ರೇವಣ್ಣ ಪ್ರಸಾದ ವಿನಿಯೋಗದ ಹೊಣೆ ಹೊತ್ತಿದ್ರು. ಆದ್ರೆ ನಮಗೂ ಅವಕಾಶ ಕೊಡಿ ಅಂತ ಕೈ ಕಾರ್ಯಕರ್ತರು ಗಲಾಟೆ ಎಬ್ಬಿಸಿದ್ರು. ಪೊಲೀಸರು ಲಾಠಿ ಬೀಸಿ ಪರಿಸ್ಥಿತಿ ತಿಳಿಗೊಳಿಸಬೇಕಾಯಿತು.
ಆ ಪ್ರಸಾದ ಮಾಡೋದಕ್ಕೂ ರಾಜಕೀಯ ಬಂದ್ ಮಾಡೋದಾದರೆ ನಾವು ಪ್ರತಿ ವರ್ಷ ಮಾಡ್ತೀವಪ್ಪ. ನಾವೇನಂತೆ, ನಾವು ಏನು ಹಿಂದಿನ ಸಂಸ್ಕೃತಿ ಐತೆ ನಡ್ಕೊಂಡು ಹೋಗ್ತೀವಿ ಅಷ್ಟೇ, ನನಗೇನಿಲ್ಲ. ಸುಮ್ಮನೆ ಈಗ ಬಂದ್ಬಿಟ್ಟು ನಾನೇ ಇದು ಮಾಡ್ತೀನಿ, ನಾನು ಅದ್ರ ಬಗ್ಗೆ ಎಲ್ಲ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಅದು ತಾಲೂಕು ಆಡಳಿತ ಮಾಡ್ಕೋತಾರೆ.
ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಗಲಾಟೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷನಿಗೆ ಕಾಂಗ್ರೆಸ್ ಕಾರ್ಯಕರ್ತರೇ ಮುತ್ತಿಗೆ ಹಾಕಿದ್ರು. ಸಚಿವ ನಾರಾಯಣಗೌಡ ಕಾಂಗ್ರೆಸ್ ಸೇರಬಾರದು, ಸೇರಿದ್ರೆ ನೀವೆಲ್ಲ ಬಳೆ ತೊಟ್ಕೊಳ್ಳಿ ಅಂತ ಕಾರಿಗೆ ಮೊಟ್ಟೆ ಹೊಡೆದು ಗೇರಾವ್ ಹಾಕಿದ್ರು.
ಬಿಜೆಪಿ ವರ್ಸಸ್ ಬಿಜೆಪಿ ಗಲಾಟೆ. ಬಿಜೆಪಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಎದುರೇ ಮಾರಾಮಾರಿ ನಡೀತು. ಇನ್ನೊಂದ್ ಕಡೆ ರೈತ ಸಮಾವೇಶದ ಹೆಸರಲ್ಲಿ ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ ಬೆಂಬಲಿಗರು ಹಾಗೂ ಅಪ್ಪುಗೌಡ ಪಾಟೀಲ್ ಬೆಂಬಲಿಗರ ನಡುವೆ ಕ್ರೆಡಿಟ್ಗಾಗಿ ಗಲಾಟೆ ನಡೆಯಿತು.
ಈ ರೀತಿ ಮಾಡಿದ್ರೆ ಅದು ಆಗೋದಿಲ್ಲ. ರೀತಿ ಮಾಡೋದು ಸರಿಯಲ್ಲ. ದಯವಿಟ್ಟು ನಮ್ಮ ಕಾರ್ಯಕರ್ತರು ಶಾಂತತೆಯಿಂದ ಇರಬೇಕು. ಎಲ್ಲ ದಯವಿಟ್ಟು ಎಲ್ಲರೂ ನಾವು ಮುಗಿಸಬೇಕು ಸಾಧನೆಗೆ.
ಜೆಡಿಎಸ್ ರಥಕ್ಕೆ ಕಲ್ಲೇಟು. ರಾಯಚೂರು ಜಿಲ್ಲೆಯಲ್ಲಿ ಜೆಡಿಎಸ್ ಪಂಚರತ್ನ ಯಾತ್ರೆ ಪ್ರಚಾರದ ವಾಹನಕ್ಕೆ ಕಲ್ಲೇಟು ಬಿದ್ದಿದೆ. ಬಿಜೆಪಿ ಶಾಸಕ ಶಿವನಗೌಡ ನಾಯಕ ಹಾಗೂ ಕಾಂಗ್ರೆಸ್ ಮುಖಂಡ ಬಿವಿ ನಾಯಕ್ ಅವರು ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಜೆಡಿಎಸ್ನವರು ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ನಡೆದ ಎಲೆಕ್ಷನ್ ಹಂಗಾಮಾದ highlights. Bureau report, news eighteen.